AC office. Who is she?
Sir, ನಮ್ಮ ಆಫೀಸಲ್ಲಿ
ಯಾಕೆ ಅವರು ಅವ್ರಿಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಅಂತ ಹೇಳಿ KGF ಮಾಡಿ ವಾಪಸ್ ಯಾಕೆ ಬಂದ್ರು ಇಲ್ಲಿ?
ಸರ್, ಅದು Sir, cases disposal ಮಾಡೋದಕ್ಕೋಸ್ಕರ ನಮ್ಗೆ ಈ ಮಂತ್ ಎಂಡ್ ವರ್ಗು RCCMS ಎಲ್ಲ ಅಪ್ಲೋಡ್ ಮಾಡ್ಲಿಕ್ಕೆ.
Why she came here? No, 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 I don't allow it. No, I don't allow it. ಇದು ಯಾರು ನಿಮಿಷ ಮಂಜು, ನಾನು ಫಿನಿಶ್ ಮಾಡಿ ಇದು ಮಾತಾಡ್ಬಿಡ್ತೀನಿ, ನೀನು ಆಮೇಲೆ ಮಾತಾಡು.
ಇಲ್ಲ, ಇದು ಮೊದಲು ಇವಾಗ ಸರ್ ಡೆಪ್ಟೇಷನ್ ಮಾಡ್ಕೊಳ್ಳೋದಕ್ಕೆ ಯಾರು ಪವರ್ ಇದೆ ಸರ್? ಓಕೆ,
ನನಗೆ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ನಾನ್ ಮಾತಾಡ್ತೀನಿ, ನೀನ್ ಆಮೇಲೆ ಮಾತಾಡು. ನೋಡ್ರಿ DC ಅವರೇ, ಸುಜಾತ ಅಂತ FDA, she is working in KGF.
Yes sir. KGF.
ಈ ಕ್ಷಣಕ್ಕೆ ಆಕೆ ವಾಪಸ್ ಹೋಗ್ಬೇಕಲ್ಲಿ. ಏನಾದ್ರೂ ಇನ್ಫ್ಲೂಯೆನ್ಸ್ ತಗೊಂಡು ವಾಪಸ್ ಏನಾದ್ರೂ ಇಲ್ಲಿ ಬಂದ್ರೆ ನಾಳೆ ಬೆಳಿಗ್ಗೆ ಇಲ್ಲಿದ್ರೆ ಸಸ್ಪೆಂಡ್ ಮಾಡಿ. ಎಷ್ಟು ವರ್ಷದಿಂದ ಇದ್ರು ಆಕೆ ಇಲ್ಲಿ ಕೆಲಸ ಮಾಡ್ಕೊಂಡು?
AC ಆಫೀಸಲ್ಲಿ, AC ಆಫೀಸಲ್ಲಿ ಇದ್ದಲ್ಲ?
ಎಷ್ಟು ವರ್ಷದಿಂದ ಇಲ್ಲಿದ್ದಾರಮ್ಮ ಕೋಲಾರದಲ್ಲಿ?
Sir, 5-6 years
ಯಾಕೆ ಏನ್ ಆ ಎಮ್ಮನ್ ಜಾಗೀರ್ದಾರ ಇದು?
5 6 ಅಲ್ಲ, 10 ಇಯರ್ಸ್, 10 years, 10 ಮೇಲೆ ಆಯ್ತು.
What she think? ಆ ಎಮ್ಮನ್ ಜಾಗೀರ್ದಾರ ಇದು? ಬೇರೆಯವ್ರಿಗೆ ಅವಕಾಶ ಇಲ್ವಾ ಇಲ್ಲಿ ಕೆಲಸ ಮಾಡ್ಲಿಕ್ಕೆ? Send her back.
Yes sir.
ನಾಳೆ ಬೆಳಿಗ್ಗೆ ಈಗ ನೀವು ಆಫೀಸ್ಗೆ ಹೋದ ತಕ್ಷಣ ಫಸ್ಟ್ ಈಕೆನ ಆ ಎಮ್ಮನ್ ಯಾರು ಮಹಾಲಕ್ಷ್ಮಿ ಆ ಎಮ್ಮ ಸುಜಾತ ಹೋಗಿ ಆ ಎಮ್ಮನ್ ಕಳ್ಸಿ ವಾಪಸ್.
Sujatha.
ಏನ್ ಅಷ್ಟು ಇನ್ಫ್ಲೂಯೆನ್ಸ್ ಒಬ್ಬ FDAನೇ ಇಷ್ಟೊಂದು ಇನ್ಫ್ಲೂಯೆನ್ಸ್ ಮಾಡಿದ್ರೆ ಮತ್ತೆ ಏನೈತೆ ಇಲ್ಲಿ ಕೋಲಾರದಲ್ಲಿ? ಫಸ್ಟ್ ಕಳ್ಸಿ ಆಕೆಗೆ. ಕಳ್ಸಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ನಾನು ಸಸ್ಪೆಂಡ್ ಮಾಡ್ತೀನಿ ಅಷ್ಟೇ. ನನ್ನ ಸೆಂಡ್ ಹರ್ ಬ್ಯಾಕ್. ಮತ್ತೆ ಈ ಕೋಲಾರ DC ಅವರೇ, ಕೋಲಾರ ತಾಲೂಕ್ ಆಫೀಸ್ ಅಲ್ಲಿ ಇರುವಂತ ಸ್ಟಾಫ್ಸ್ ಮತ್ತೆ ಬೇರೆ ಸ್ಟಾಫ್ಸ್ ಯಾರು DC ಆಫೀಸಲ್ಲಿ, AC ಆಫೀಸಲ್ಲಿ ಯಾರು ತಗೊಳಂಗಿಲ್ಲ. ಕೋಲಾರ ತಾಲೂಕ್ ಆಫೀಸಲ್ಲಿ ಆಗ್ಲಿ, KGF taluk ಆಫೀಸಲ್ಲಿ ಆಗ್ಲಿ, ಮಾಲೂರು ತಾಲೂಕ್ ಆಫೀಸಲ್ಲಿ ಆಗ್ಲಿ ಕೆಲಸ ಮಾಡೋರು ಅಲ್ಲೇ ಮಾಡ್ಬೇಕು. ಅವ್ರು ಯಾರು ಇಲ್ಲಿ ನೀವು DC ಆಫೀಸ್ಗೆ, AC ಆಫೀಸ್ಗೆ ಯಾರು ತಗೊಳಂಗಿಲ್ಲ. ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಿ. ಅದೇನ್ ಅಪ್ಪ ಹಾಕಿದ ಹಾಲು ಮಾರೋ ಅಂತ ಅವ್ರಿಗೇನ ಇರೋ ಕೆಪಾಸಿಟಿ? ಈಗ ಮುಂಚೆ ಮುನಿರತ್ನಂ ಇಲ್ಲಿ ಏನು ಮಿನಿಸ್ಟರ್ ಇದ್ರು, ಮುನಿರತ್ನಂ ಇದ್ರೇನೆ ಇದು ಕೋಲಾರ ನಡೆಯೋದು. ಈಗ ನಾನಿದ್ದೀನಿ, ನಾನಿದ್ರೇನೆ ಕೋಲಾರ ನಡೆಯೋದು. ನಾನು ಹೋದ್ಮೇಲೆ ಇನ್ನೊಬ್ಬನ್ ಬರ್ತಾನೆ, ಎಲ್ಲರಿಗೂ ಅವಕಾಶ ಸಿಗ್ತದೆ. ಆ ತರ ನೋಡಿ ಆಫೀಸರ್ಸು ಯಾರು ಲಾಂಗ್ ಸ್ಟ್ಯಾಂಡಿಂಗ್ ಇದಾರೆ, ಈಕೆದು ಬಹಳ ಸುಜಾತ ಅನ್ನೋದು ಬಹಳ ಕಂಪ್ಲೇಂಟ್ಸ್ ಇದೆ. ಆ ಫೈಲ್ ಇದ್ ಮಾಡಿ ನನ್ಗೆ ಏನೇನ್ ಕಂಪ್ಲೇಂಟ್ಸ್ ಇದೆ ನನ್ಗೆ ರಿಪೋರ್ಟ್ ಮಾಡ್ಬೇಕು ನೀವು. ಒಬ್ಬ FDA ಬಗ್ಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮಾತಾಡ್ತಾರೆ ಅಂದ್ರೆ you have to think it very seriously.
Yes, yes. Yes sir.
ನೋಡಿ, ಆ ಫೈಲ್ ಮಾಡಿ ನನ್ಗೆ ಕಳ್ಸಿ. ಆಕೆ ಎಷ್ಟು ವರ್ಷದಿಂದ ಇಲ್ಲಿ ಇದ್ರು, try to send her from out of the district, ಜಿಲ್ಲೆಯಿಂದ ಆಚೆ ಹಾಕಿ.
ನಾ ಮೊದಲು ಚಿತ್ರದುರ್ಗ ಟ್ರಾನ್ಸ್ಫರ್ ಆಗಿತ್ತು, ಅವ್ರು ನೀವೇ ಮಾಡಿದ್ರೆ. ಆಮೇಲೆ ಅಲ್ಲಿಂದ ಕ್ಯಾನ್ಸಲ್ ಮಾಡಿ ತಿರ್ಗಾ ಬಂದ್ರು, ನಾವು ಸುಮ್ಮನೆ ಇದ್ಬಿಟ್ವಿ. ತಿರ್ಗಾ ಈಗ KGF ಟ್ರಾನ್ಸ್ಫರ್ ಚಿತ್ರದುರ್ಗಕ್ಕೆ ಹಾಕಿದ್ವಿ ಮೊದಲು.
ಎಲ್ಲಿಂದ ಹಾಕಿದ್ರೆ ಯಾಕೆ ಔಟ್ she came?
ಅದೇ
I don't know sir, ಹಿಂದೆ ಆಗಿರೋದು ಇದು.
ಅಲ್ಲ, how she came back?
I don't know sir, ಹಿಂದೆ ಆಗಿದೆ.
ಯಾಕೆ ಬಂದ್ರು ವಾಪಸ್ಸು ಚಿತ್ರದುರ್ಗದಿಂದ?
I don't know, sir.
ಇಲ್ಲ, ಅವ್ರ ಮಾಹಿತಿ ಇಲ್ಲ ಬಿಡಿ, ನಾನು ಹೇಳ್ತೀನಿ ಬಿಡಿ, ನನಗೆ ಅವ್ರಿಗೆ ಗೊತ್ತಿಲ್ಲ.
I don't know, sir.
ಚಿತ್ರದುರ್ಗಕ್ಕೆ ಟ್ರಾನ್ಸ್ಫರ್ ಆಯ್ತು. ತಿರ್ಗಾ ಯಾರನ್ನೋ ಇಟ್ಕೊಂಡು ಏನೋ ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ಕೊಂಡು ತಿರ್ಗಾ ಕೋಲಾರ ಬಂದ್ರು. ನಾವೇನ್ ಕೋಲಾರ ಬಂದ್ಮೇಲೆ ಬಿಟ್ಟು ತಿರ್ಗಾ ಅವ್ರದ್ದು KGF ಆಯ್ತು.
ಈಗ ಒಂದ್ ಕೆಲಸ ಮಾಡಿ, ಈಗ ಸ್ಪೆಷಲ್ order ಮಾಡಿ ಆಕೆನ ರಾಯಚೂರು ಇಲ್ಲ ಗುಲ್ಬರ್ಗ ಹಾಕಿ ಒಂದು ಪ್ರಪೋಸಲ್ ಕಳ್ಸಿ.
KGF
ಜಿಲ್ಲೆಗೆ ಇರ್ಬೇಕಾಕೆ ರೂಲ್ಸ್ ಇದೆ ಏನಾದ್ರು? ಎಲ್ಲಿ ರೂಲ್ಸ್ ನೋಡಿ.
ಇಲ್ಲ, ಆ ಥರ ಏನಿಲ್ಲ ಸರ್.
ಈಗ ಇಮಿಡಿಯೇಟ್ ಒಂದು ಆರ್ಡರ್ ಮಾಡಿ, ನಾನು ಇದು ರಾಯಚೂರು DC ಹೇಳ್ತೀನಿ ಅಲ್ಲಿ ತಗೊಳಕ್ಕೆ. ಸೆಂಟ್ರಲ್ ಟು ರಾಯಚೂರು.
ಈಗ ಫಸ್ಟು ಇಲ್ಲ, ಆಮೇಲೆ central back to KGF.
ಹೌದು.
KGF ಕಳ್ಸಿ ಕೇಳಿ, KGF ಕಳ್ಸಿ
Because KGF ನಲ್ಲಿ ಇದ್ದಿದ್ದು. ಎಸ್.
Lean place.
ಆಮೇಲೆ ಪ್ರಪೋಸಲ್ ನಾನು ಕಳಿಸ್ಕೊಡು.
ಪ್ರಪೋಸಲ್ ಕಳ್ಸಿ Central to Gulbarga Raichur.
Lean place.
ಅಲ್ಲಿ ಬಹಳ ಪ್ರಾಂಪ್ಟ್ ಅಂತ ಅಧಿಕಾರಿ ನನ್ಗೆ ಅಲ್ಲಿ ಕೇಳ್ತಾ ಇದ್ದಾರೆ, ಬಹಳ ಈ ಒಂದು ಅವಶ್ಯಕತೆ ಇದೆ ಅಂತೇಳಿ.
ಸರಿ,
ರಾಯಚೂರು ಗುಲ್ಬರ್ಗಾಗೆ ಈ ಗಡಿಲಿ ಇರ್ತದಲ್ಲ ಆ ಜಿಲ್ಲೆಗಳಿಗೆ ಇವತ್ತೇ ಆಗ್ಬೇಕ್ರಿ.
ಇವತ್ತೇ ಮಾಡ್ತೀನಿ.
Central immediately Central back ಇದು ತಗೊಬರ್ರಿ, ಅದು ಯಾರು
S.
KGF lean place.
ಇದು?